ನಮಸ್ಕಾರ ಬಂಧುಗಳೇ, ದೇಸಿ ಅಕ್ಕಿ ಮೇಳದ ಬಗ್ಗೆ ನನಗಿನ್ನ ಜಾಸ್ತಿ ಶಾಂತಕುಮಾರ್ ಸರ್ ಗೊತ್ತಿದೆ, ಅವರಿಂದ ಎಲ್ಲ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್, ಈ ದೇಸಿ ಅಕ್ಕಿ ಮೇಳ ಅಂತ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಇದು ದೇಸಿ ಅಕ್ಕಿ ಮೇಳ ಅನ್ನೋಂಥದ್ದು ಕಳೆದ ಒಂದು ಹದಿನೈದು ವರ್ಷಗಳಿಂದ ನಾವು ಶುರು ಮಾಡಿರೋಂಥದ್ದು. ಅಂದ್ರೆ ಅಕ್ಕಿ ಮೇಳ, ಔಷಧಿ ಅಕ್ಕಿ ಮೇಳ, ಈ ಥರದ್ದು ಒಂದು ಮೇಳಗಳನ್ನ ಶುರು ಮಾಡಿದ್ದು. ಉದ್ದೇಶ ಇಷ್ಟೇ, ಇದು ನಮ್ಮ ಪೂರ್ವಜರು ಏನೆಲ್ಲ ತಳಿಗಳನ್ನ ಸಂರಕ್ಷಣೆ ಮಾಡ್ಕೊಂಡ್ ಬಂದಿದ್ರು, ಆ ತಳಿಗಳು ಆ ತಳಿಗಳನ್ನ ಅರು ಸಾವಿರದ ಒಂಬೈನೂರ ಅರವತ್ತರ ನಂತರ, ಹಸಿರು ಕ್ರಾಂತಿ ನಂತರ ಎಲ್ಲ ಆ, ಕಣ್ಮರೆ ಆಗಕ್ಕೆ ಹೋಗಿ ಶುರು ಆಯ್ತು. ಕಣ್ಮರೆ ಆಗಂತ ಭತ್ತದ ತಳಿಗಳನ್ನ, ಅದರಲ್ಲಿ ಪೌಷ್ಟಿಕಾಂಶದ ಗುಣ ಇದೆ, ತುಂಬಾ ಆಹಾರವಾಗಿ, ಆಹಾರ ಔಷಧಿಯಾಗಿ, ಆಹಾರ ಆಹಾರ ಔಷಧಿಯಾಗಿ ಬಳಕೆ ಆಗುತ್ತೆ ಅದು. ಎಲ್ಲ ಕಾಯಿಲೆಗಳಿಗೆ ಆಹಾರನೇ ಔಷಧಿ. ಹಂಗಾಗಿ ಇದರಲ್ಲಿರೋಂಥ ಪೌಷ್ಟಿಕಾಂಶದ ಗುಣಗಳನ್ನ ಗ್ರಾಹಕರಿಗೆ ತಿಳಿಸ್ಬೇಕು ಒಂದನೇದು. ಗ್ರಾಹಕರಿಗೆ ತಿಳಿಸಿ ಮಾರಾಟ ಜಾಸ್ತಿ ಆದ್ರೆ ರೈತರು ಬೆಳೆಯೋಣ ಬೆಳೆಯುವಂತ ಪ್ರಮ- ಪ್ರದೇಶ ಜಾಸ್ತಿ ಆಗುತ್ತೆ, ರೈತರಿಗೆ ಆರ್ಥಿಕವಾಗಿ ಲಾಭ ಆಗುತ್ತೆ, ಗ್ರಾಹಕರಿಗೆ ಆರೋಗ್ಯದಿಂದ ಲಾಭ ಆಗುತ್ತೆ. ಎರಡು ಉದ್ದೇಶ ಇಟ್ಕೊಂಡು ನಾವು ಈ ಥರದ್ದೆಲ್ಲ ಮಾಡ್ತಾ ಇರೋದು ಸರ್. ಹಾಗಾಗಿ ಕರ್ನಾಟಕದಲ್ಲಿ ಸಹಜ ಸಮೃದ್ಧಿಯಿಂದ ಒಂದು ಸಾವಿರ ಭತ್ತದ ತಳಿಗಳನ್ನ ಕಳೆದ ಒಂದು ಹದಿನೈದು ವರ್ಷಗಳಿಂದ ನಾವು ಸಂರಕ್ಷಣೆ ಮಾಡ್ತಾ ಬಂದಿದ್ದೀವಿ.
ಒಂದು ಸಾವಿರ?
ಒಂದು ಸಾವಿರ ತಳಿಗಳನ್ನ ನಾವು ಕರ್ನಾಟಕದ ಬೇರೆ ಬೇರೆ ಎಲ್ಲಾ ಇಡೀ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಆ, ಭತ್ತದ ತಳಿ ಸಂರಕ್ಷಕರಿದ್ದಾರೆ, ಆ ತಳಿಗೆ ಸಂರಕ್ಷಣೆ ಮಾಡ್ತಾ ಇದೀವಿ. ತಳಿಗಳು ಕಳೆದು ಹೋಗ್ಬಾರ್ದು, ಮುಂದಿನ ಪೀಳಿಗೆಗೆ ಸಿಗ್ಲೇಬೇಕು ಇವು ಅನ್ನೋಂಥದ್ದು ನಮ್ಮ ಉದ್ದೇಶ. ಹಾಗಾಗಿ ಇಲ್ಲಿ ಕಾಣ್ತಿರೋದು ನೋಡಿ, ಇದು ಸಿದ್ದು ಸಣ್ಣ ಅನ್ನೋದು. ಇದು ಸಿದ್ದು ಸಣ್ಣ ಮೈ ಮಂಡ್ಯ ಜಿಲ್ಲೆಯ ಬೋರೇಗೌಡರು ಅಭಿವೃದ್ಧಿ ಪಡಿಸಿದಂತ, ರೈತರೇ ಅಭಿವೃದ್ಧಿ ಪಡಿಸಿದಂತ ತಳಿ ಇದು. ಯಾವುದೇ ಸೋನಾ ಮಸೂರಿಗಿಂತಲೂ ಕಡಿಮೆ ಇಲ್ಲ ಇದು. ಸೊ ಫೈನ್ ಸಣ್ಣ ಅಕ್ಕಿ ಭತ್ತ ಇದು. ಚಿತ್ರಾನ್ನ, ಪುಳಿಯೋಗರೆ, ಪಲಾವ್ ಏನೆಲ್ಲ ಮಾಡ್ತಾರೆ ಬೆಳಗಿನ ದಿನ ಬಳಕೆ ಊಟಕ್ಕೆ ಇದನ್ನ ಬಳಸ್ಬೋದು. ಇದು ಬರ್ಮಾ ಬ್ಲಾಕ್ ಅಂತ ಕಪ್ಪು ಅಕ್ಕಿ ಸರ್. ಇದು ಅಕ್ಕಿನೂ ಕಪ್ಪು, ಭತ್ತನೂ ಕಪ್ಪು. ಇದು ಬರೀ ಪಾಯಸ ಮಾಡಕ್ ಮಾತ್ರ ಬಳಸ್ತಾರೆ ಇದನ್ನ. ಬರೀ ಪಾಯಸ ಮಾಡಕ್ಕೆ ಆರಡಿ ಎತ್ತರ ಬರುತ್ತೆ ಇದು. ರಾಸಾಯನಿಕ ಹಾಕಿದ್ರೆ ಬೆಳೆ ಬರಲ್ಲ ಇದು. ಸಾವಯವ ಕೃಷಿಯಲ್ಲೇ ಬೆಳಿಬೇಕು. ಕೆಂಪು ಮುಂಡುಗ ಅಂತ ಇದು ಭತ್ತ ಕೆಂಪು, ಅಕ್ಕಿ ಆ, ಅಕ್ಕಿ ಕೆಂಪು, ಭತ್ತ ಬಿಳಿ. ನಿಮಗೆ ದಿನಬಳಕೆ ಅಕ್ಕಿ ಸಕ್ಕರೆ ಕಾಯಿಲೆಯವರೆಲ್ಲ ಬಳಸ್ಬೋದು ಇದನ್ನ. ರತ್ನಚೂಡಿ ಅಂತ ಇದು ಬಂಗಾರದ ಬಣ್ಣದ ಬಂಗಾರದ ಬಣ್ಣ ಇರೋದ್ರಿಂದ ರತ್ನ ಅಂದ್ರೆ ಬಂಗಾರ, ಅದಕ್ಕೆ ನಿಮಗೆ ರತ್ನ ಚೂಡಿ ಅಂತ ಇಟ್ಟಿದ್ದಾರೆ. ಇದು ನಾಲ್ಕು ತಿಂಗಳು ಬೆಳೆ. ಹಳೆ ಮೈಸೂರು ಚಾಮರಾಜನಗರದ ಮೂಲ ಮಹಾರಾಜರ ಕಾಲದಲ್ಲಿ ಇದ್ದಂತ ತಳಿ ಇದು. ಕಾವೇರಿ ಕನ್ನಂಬಾಡಿ ಏನ್ ಕಟ್ಟಿದ್ರು, ಕಾವೇರಿದು ನದಿ ಕಟ್ಟೋದಕ್ಕೂ ಮುಂಚೆ ಮಳೆ ಆಶ್ರಿತದಲ್ಲಿ ಬೆಳೀತಿದ್ದಂತ ತಳಿ ಇದು.
ಹಾಂ ಸರ್, ಅಕ್ಕಿ ಬಗ್ಗೆ ತಿಳಿಸ್ಕೊಡಿ.
ಸರ್, ಇದು ಕರಿಗಜುವಿಲಿ ಅಂತ ನೋಡಿ. ಇದು ಬಾಣಂತಿಯರು ಹೊಟ್ಟೆ ಬಾಣಂತಿಯರಿಗೆ ಹೊಟ್ಟೆಯಲ್ಲಿ ಕೀವಾಗಬಾರ್ದು ಮತ್ತೆ ಎದೆ ಹಾಲು ಜಾಸ್ತಿ ಆಗ್ಬೇಕು ಅಂತ ಆ, ಊಟಕ್ಕೆ ಕೊಡ್ತಿದ್ದಂತ ಅಕ್ಕಿ ಸರ್ ಇದು ಕರಿಗಜುವಿಲಿ ಅಂತ ಔಷಧಿ ಅಕ್ಕಿ ಮತ್ತೆ ಸೆಂಟೆಡ್. ಇದು ಮೈಸೂರು ಮಹಾರಾಜರು ಆ, ಆಸ್ಥಾನಕ್ಕೆ ಊಟಕ್ಕೆ ಬಳಕೆ ಆಗ್ತಿದ್ದಂತ ರಾಜಮುಡಿ ಅಕ್ಕಿ ಇದು. ಹಾಸನ ಹೊಳೆನರಸೀಪುರ ಭಾಗದಲ್ಲಿ ಅತಿ ಹೆಚ್ಚು ಬೆಳೀತಾರೆ, ನಂಜನಗೂಡ ಭಾಗದಲ್ಲೂ ಬೆಳೀತಾರೆ. ಇದು ಈ ತರ ಬಿಳಿ ಮತ್ತೆ ಕೆಂಪಾಗಿ ಬರುತ್ತೆ ಇದು. ನೀವು ಕೋಡ್ಬಾಳೆ ನೀರಿನಲ್ಲಿ ಉಂಡಿಗೆ, ಶೆಂಡಿಗೆ ಇವೆಲ್ಲ ಏನೇನು ಮಾಡ್ತಾರೆ ಎಲ್ಲ ಅಕ್ಕಿ ಮಾಡೋದು. ಅಕ್ಕಿ ರೊಟ್ಟಿಗೆ ಅತಿ ಹೆಚ್ಚು ಫೇಮಸ್ ಇದು. ಇದು ಬಾಸುಮತಿ, ನಿಮಗೆ ಬಿರಿಯಾನಿ ಮತ್ತೆ ಪಾಯಸ ಈ ಥರದ್ದು ಮಾಡೋಂಥ ಬಾಸುಮತಿ. ಮೈಸೂರು ಸಣ್ಣ ಅಂತ, ಇದು ಸಣ್ಣ ಅಕ್ಕಿ, ದಿನ ಬಳಕೆಗೆ ಬರೋ ಅಂತ ಅಕ್ಕಿ ಇದು. ಇದು ಕುಚ್ಚಲಕ್ಕಿ ಮಂಗಳೂರು ಭಾಗದಲ್ಲಿ ಹೆಚ್ಚು ಬಳಕೆ ಆಗುವಂಥದ್ದು. ದೊಡ್ಡ ಇದು ಜಡ್ಡು ಭತ್ತ ಅಂತ ಇದೆ ನಮ್ದು ಸಾಗರದಲ್ಲಿ, ಸಾಗರ ಮತ್ತೆ ಸೊರಬ ಭಾಗದಲ್ಲಿ ಅದರಿಂದ ಮಾಡೋ ಅಂಥದ್ದು ಜಡ್ಡು ಇದು. ಇಂದ್ರಾಣಿ ಅಕ್ಕಿ ಅಂತ ದಿನಬಳಕೆ ಅಕ್ಕಿ ಇದು. ಕೆಂಪು ಅಕ್ಕಿ ನಿಮ್ ಸಕ್ಕರೆ ಕಾಯಿಲೆ ಇರೋ ದಿನಬಳಕೆಯಾಗಿ ಕೆಂಪು ಅಕ್ಕಿ ಊಟ ಮಾಡ್ಬೋದು. ಇದರಲ್ಲಿ ರವಾ ಇದು ಹಿಟ್ಟು ಮಾಡಿ ಕೆಂಪಕ್ಕಿ ದೋಸೆ ಮಾಡ್ಬೋದು, ಕೆಂಪಕ್ಕಿದು ರೊಟ್ಟಿ ಮಾಡ್ಬೋದು. ಇದು ಗಿಣಿಸಾಳಿ ಅಂತೇಳಿ ಆ ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನಲ್ಲಿ ಬೆಳೆಯುವಂಥದ್ದು. ಸಾಳಿ ಅಂದ್ರೆ ಭತ್ತ, ಗಿಣಿಸಾಳಿ, ಗಿಣಿ ಮೂತಿ ಇದ್ದಂಗೆ ಇರುತ್ತೆ, ಹಂಗೆ ಗಿಣಿಸಾಳಿ ಅಂತ ದಿನಬಳಕೆ ಅಕ್ಕಿ. ದೊಡ್ಡ ಬೈರ್ನೆಲ್ಲು ಅಂತ ಹೃದಯ ರೋಗಕ್ಕೆ ಮತ್ತೆ ಜ್ವರ ಬಂದ್ರೆ ಈ ತರದ್ದು ಇದನ್ನ ಅಕ್ಕಿನ ಬಳಸ್ತಾರೆ. ಇದನ್ನ ದೊಡ್ಡ ಬೈರ್ನ ಕೆಂಪು ಅಕ್ಕಿ, ಇದು ಔಷಧಿ ಅಕ್ಕಿ, ದಿನಬಳಕೆ ಅಕ್ಕಿ ಬರೋದು. ಎಚ್ ಎಂ ಟಿ ಅಂತ ಸರ್, ಇದು ರೈತರೇ ಅಭಿವೃದ್ಧಿಪಡಿಸಿದ ಮಹಾರಾಷ್ಟ್ರದ ಕೋಬ್ರಾಗಡೆಯನ್ನ ಅಂತ ರೈತರೇ ಅಭಿವೃದ್ಧಿಪಡಿಸಿದ ತಳಿ ಇದು. ಕರ್ನಾಟಕದ ಯಾವುದೇ ಫೈನ್ ವೆರೈಟಿ ಇದ್ರ ಮುಂದೆ ಇಲ್ಲ. ಇಳುವರಿಯಲ್ಲಾಗ್ಬೋದು, ಊಟಕ್ಕಾಗ್ಬೋದು, ಎಲ್ಲಾ ವಿಧದಲ್ಲೂ ಇದು ಟಾಪ್ ಇದೆ. ಅತಿ ಹೆಚ್ಚು ಕರ್ನಾಟಕ ಅತಿ ಹೆಚ್ಚು ಪ್ರದೇಶದಲ್ಲಿ ಬಿತ್ತನೆ ಆಗ್ ಬಿತ್ತನೆ ಆಗಿರೋ ಅಂತ ವೆರೈಟಿ ಇದು. ಆ, ಮೆಹದಿ ಅಕ್ಕಿ ಅಂತ ಕೆಂಪು ಅಕ್ಕಿ ಇದು. ಆ, ಇದನ್ನ ದಿನಬಳಕೆಯಾಗಿ ನೀವು ಬಳಸ್ಬೋದು. ಡ್ಯಾಂಗಿ ಅಕ್ಕಿ ಅಂತ, ಆ, ಇದನ್ನು ಸಹ ನೀವು ಆ, ಸಕ್ಕರೆ ಕಾಯಿಲೆಯವರು ಎಲ್ಲ ಬಳಸ್ಬೋದು ಸರ್. ದಿನ ಬಳಕೆಯಾಗಿ ಇದನ್ನ ಇದು ಮಾಡಿ ಬಳಸ್ಬೋದು. ಇದು ಬೇರೆ ಬೇರೆ ರಾಜ್ಯಗಳಿಂದ ಬಂದಿದೆ ಸರ್ ಇವು. ನಿಪ್ಪುಲ್ ಸುಗಂಧ ಅಕ್ಕಿ, ಆ, ತೋಂಡಿ ಮಿಟ್ಟ ರೈಸು, ಆ, ಕಪ್ಪು ಅಕ್ಕಿ ಸರ್.
ಮೆಪ್ಪಲ್ ಸುಗಂಧ ರೈಸು, ಕಪ್ಪು ಅಕ್ಕಿ,
ಇದು ಬರೀ ಪಾಯಸ ಬಿಟ್ಟರೆ ಬೇರೆ ಏನು ಮಾಡಕ್ ಬರಲ್ಲ ಸರ್. ಪಾಯಸ ಪಾಯಸಕ್ಕಿದು ಕಪ್ಪು ಅಕ್ಕಿದು.
ಪಾಯಸ ಒಂದೇ.
ಜೀರ್ಗ ಸಮ್ಮ ಅಂತೇಳಿ ನೀವು ನೋಡಿರ್ಬೇಕು, ಪಾಯಸ, ಬಿರಿಯಾನಿ, ಪಲಾವು, ಆ, ಈ ತರದ್ದೆಲ್ಲ ಮಾಡ್ತಾರೆ.
ಸಣ್ಣದಾಗಿರುತ್ತೆ.
ಪುಳಿಯೋಗರೆ ಈ ತರದ್ದೆಲ್ಲ ಮಾಡೋದಕ್ಕೆ ಇವು ಹೆಚ್ಚು ಬಳಕೆ ಆಗಂತ ರೈಸ್ಗಳು ಇವು. ಆ, ಇದು ಆ, ಕುರುವಾರೆ ಪಾಲಿಶ್ ಅಂತೇಳಿ, ಇದು ಬಿ ಪಿ ಇರೋರಿಗೆ ಹೆಚ್ಚು ಬಳಕೆ ಆಗುತ್ತೆ. ಕಿಚಡಿ ಸಾಂಬ ಅಂತೇಳಿ, ಇದು ಅನ್ನ ಮಾಡಿದ್ರೆ ಒಂದ್ ಸ್ವಲ್ಪ ಮೆತ್ತೆ ಆಗುತ್ತೆ, ಹಾಗಾಗಿ ಕಿಚಡಿ ಸಾಂಬ ಅಂತ ಇಟ್ಟಿದ್ದಾರೆ. ಆ, ಇದು ಇದು ಸೆಂಟೆಡ್ ರೈಸ್ ಸರ್. ಇದು ಇದು ತಮಿಳ್ನಾಡಿನ ವೆರೈಟಿ, ತುಂಗ ತಂಗ ಸಾಂಬ ಅಂತ, ಇದು ತಮಿಳ್ನಾಡಿನ ವೆರೈಟಿ.
ಎರಡು.
ಇದು ಅಕ್ಕಿಗಳಲ್ಲಿ ಇಷ್ಟೇ ಅಲ್ದಲೆ ಸಿರಿಧಾನ್ಯಗಳು ಅಕ್ಕಿಗಳು ಸಹ ಇದೆ. ಸಿರಿಧಾನ್ಯಗಳು ಅಕ್ಕಿ ಅಂದ್ರೆ ಅದರಲ್ಲಿ ನವಣೆ ಅಕ್ಕಿ ಇರ್ಬೋದು, ಬರ್ಗು ಅಕ್ಕಿ, ನಿಮಗೆ ಆಹಾರಕದ ಅಕ್ಕಿ, ಆಮೇಲೆ ಕೊರ್ಲೆ ಅಕ್ಕಿ ಅಂತ ಇದೆ, ಆಮೇಲೆ ಸಜ್ಜೆ ಇದೆ, ರಾಗಿ ಇದೆ.
ಹಾಂ,
ಇವು ಆ, ಈ ಕೆಂಪಕ್ಕಿ ಇದೆ, ಇದು ಮಾಮೂಲಿ ಅಕ್ಕಿ ಸರ್.
ಕೆಂಪಕ್ಕಿ ಮಹಾರಾಷ್ಟ್ರ ಅಂತ.
ಸಿರಿಧಾನ್ಯಗಳ ಅಕ್ಕಿ ನಿಮಗೆ ಇವು ದಿನಬಳಕೆಯಾಗಿ ನೀವು ಬಳಸ್ಬೋದು. ಉಪ್ಪಿಟ್ಟು, ಅನ್ನ, ಸ್ವಲ್ಪ ಸ್ವಲ್ಪ ನಿಮಗೆ ಮೂರು ಟೈಮ್ ಊಟ ಮಾಡೋದು ಕಷ್ಟ ಆದ್ರೆ ಒನ್ ಟೈಮ್ ಊಟ ಮಾಡ್ಬೋದು, ಡೈಲಿ ರೂಢಿ ಮಾಡ್ಕೋಬಹುದು. ಈ ಊಟ ಮಾಡೋದ್ರಿಂದ ನಿಮಗೆ ಜೀರ್ಣಕ್ರಿಯೆ ನಿಧಾನವಾಗಿ ಆಗುತ್ತೆ, ಹಂಗಾಗಿ ನಿಮಗೆ ಶುಗರ್ ಇನ್ಕ್ರೀಸ್ ಆಗಲ್ಲ. ಅದು ನಮ್ಮ ನಮ್ಮ ದೇಸಿ ಅಕ್ಕಿಗಳೇನಿದೆ, ಡಯಾಬಿಟಿಸ್ ಇರೋರೆಲ್ಲ ಇದು ತುಂಬಾ ಚೆನ್ನಾಗಿ ಯೂಸ್ ಮಾಡ್ಬೋದು.
ಡಯಾಬಿಟಿಸ್ ಇರೋರೆಲ್ಲ ತಿನ್ಬೋದು ಇದನ್ನ.
ಯೂಸ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಬೇಗ ಜೀರ್ಣ ಆಗಲ್ಲ. ಇದು ಬೆಳಿಗ್ಗೆ ಊಟ ಮಾಡಿದ್ರೆ ಸಾಯಂಕಾಲ ತನಕ ನಿಮಗೆ ಗಟ್ಟಿಯಾಗಿರುತ್ತೆ, ಹಸಿಯಲ್ಲ.
ಹೊಟ್ಟೆ ಹಸಿ ಅಲ್ಲ, ಗಟ್ಟಿ ಇರ್ತಲ್ಲ.
ಹಂಗಾಗಿ ನೀವೇನು ಇದು ನಿಮಗೆ ಆ ಥರದ್ದು ಯಾವುದೇ ಕಾಯಿಲೆಗಳಿಗೆ ಬೇರೆ ಆಸ್ಪದ ಕೊಡಲ್ಲ ಇದು. ಹಂಗಾಗಿ ನೀವು ದೇಸಿ ಅಕ್ಕಿಗಳನ್ನ ಬಳಸ್ರಿ, ನಮ್ಮ ಸಿರಿಧಾನ್ಯಗಳು ಬಳಕೆ ಮಾಡ್ರಿ ಅಂತ ಗ್ರಾಹಕರಿಗೆ ತಿಳಿಬೇಕು. ಗ್ರಾಹಕರು ಬಳಕೆ ಮಾಡೋದು ತುಂಬಾ ಜಾಸ್ತಿ ಆಗಿದೆ. ಕಳೆದ ಹದಿನೈದು ವರ್ಷಕ್ಕೆ ನೋಡಿದ್ರೆ ತುಂಬಾ ಜನ ಬಳಕೆ ಮಾಡ್ತಾರೆ, ಅರಿವು ಮೂಡಿದೆ. ಹಂಗಾಗಿ ಅವ್ರಿಗೆ ಸಿಗ್ತಾ ಇಲ್ಲ ಅವು.
ಸಮಯಕ್ಕೆ ಸರಿಯಾಗಿ ಸಿಗ್ತದೆ ಸಿಗಬೇಕು ಅನ್ನೋ ಉದ್ದೇಶಗಳಿಂದ ಮೇಳ ಆಯೋಜನೆ ಮಾಡ್ತೀವಿ sir.
ಮೇಡಮ್ ಸರ್, ನಿಮ್ಮ ನಂಬರ್ ಹೇಳ್ಬಿಡಿ ಸರ್ ಹಾಗೆ.
Sir nine double four eight double seven four eight seven one Shanth Kumar ಅಂತ Contact ಮಾಡಿ ಸರ್.
Okay sir, ಯಾರೇ ಇದ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಶಾಂತಕುಮಾರ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಯಾವುದೇ ರೀತಿ ಏನು ಹೇಳಿದ್ರು ಅಕ್ಕಿ ಏನು ನೋಡಿದ್ರು ಭತ್ತ ಎಲ್ಲ ರೀತಿ ಬಗ್ಗೆ ಏನು ಮಾಹಿತಿ ಅಥವಾ ತಗೋಬೇಕು ಅಂದರೆ ಶಾಂತಕುಮಾರ್ ಸರ್ ನಂಬರು ನಾನು ಕೂಡ ಹಾಕ್ತೀನಿ ಮೊಬೈಲಲ್ಲಿ, ಡಿಸ್ಕ್ರಿಪ್ಷನ್ ಇದರಲ್ಲೂ ಹಾಕಿರ್ತೀನಿ, ವಿಡಿಯೋದಲ್ಲೂ ಬರುತ್ತೆ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು. Thank you sir.
Thanks.
ನಮಸ್ಕಾರ ಸರ್, ನಮ್ಮ ಹೆಸರು
ಸರ್ ನಮಸ್ತೆ, ನನ್ನ ಹೆಸರು ಶರಣಗೌಡ ಅಂತ. ನಮ್ದು ಇದು ನಮ್ದು ಹುಬ್ಳಿ ಹತ್ರ ಶಿಗ್ಗಾಂವ್ ತಾಲೂಕಲ್ಲಿ ತಿಮ್ಮಾಪುರ ಅಂತ. ಹಾಂ, ನಮ್ದು ಹಾಂ ಹಾಂ
ಸರ್. ಇವತ್ತು ಇದೆಲ್ಲ ನೋಡ್ತಾ ಇದ್ದೀನಿ ಸರ್, ಅರಿಶಿಣ ಪುಡಿ ಇದೆ, ಆಮೇಲೆ ಇಲ್ಲಿ ಮೆಣಸಿನಕಾಯಿ ಪುಡಿ ಅಂತಿದೆ, ಆಮೇಲೆ ಬೆಲ್ಲದ ಪುಡಿ ಅಂತಿದೆ.
ಹಾಂ ಬೆಲ್ಲದ ಪುಡಿ, ಪಿಂಕ್ ಸಾಲ್ಟ್ ಸರ್, ಕಡಲೆ ಹಿಟ್ಟು, ಇದು ಮೆಂತೆ, ಹಾಂ ಅಗಸೆ, ಪಿಂಕ್ ಸಾಲ್ಟ್ ಪೌಡರು, ಇದು ಸಾಸಿವೆ, ಹುಚ್ಚೆಳ್ಳು, brown sugar sir.
ಇದು ಸರ್ ಹಾಂ ಸಾಲ್ಟ್, ಇದು ಹಾಂ ಮೆಂತೆ, ಹಾಂ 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 Brown sugar.
ಹಾಂ, ನಮ್ಮದು ದೇವಧಾನ್ಯ ಫಾರ್ಮರ್ ಪ್ರೊಡ್ಯೂಸರ್ ಕಂಪ್ನಿ ಅಂತ ಇದೆ ಸರ್, ಅದು ರೈತರದೇ ಕಂಪ್ನಿ. ಅಲ್ಲಿ ನಾವು ನಮ್ಮದೇ ಆದ ಫಾರ್ಮರ್ಸ್ ಅಲ್ಲಿ ಸೀಡ್ ಮತ್ತೆ ಬಯೋ ಫರ್ಟಿಲೈಸರ್ ಕೊಟ್ಟು ಬೆಳೆಸಿರ್ತೀವಿ. ಅದನ್ನು ನಾವು ಖರೀದಿ ಬಿಟ್ಟು ಖರೀದಿ ಮಾಡಿಬಿಟ್ಟು ಇದರ ಮೇಳದಲ್ಲಿ ಡೈರೆಕ್ಟ್ ಕನ್ಸ್ಯೂಮರ್ಸ್ಗೆ ಸೆಲ್ ಮಾಡ್ತೀವಿ ಸರ್ ನಾವು.
ಹಾಂ ಹಾಂ ಇದ್ರ ಬೇರೆನೂ ಇದೆಯಲ್ಲ ಸರ್, ಎಲ್ಲ ಅವಲಕ್ಕಿ
ಹಾಂ ಹಾಂ ನಮ್ದು ನಮ್ಮದೇ ಆದ ಸಿರಿಧಾನ್ಯಗಳನ್ನು ಇದೆ ಸರ್. ನಮ್ದು ಹಾಂ ಶಿಗ್ಗಾಂವ್ ಶಿಗ್ ಶಿಗ್ಗಾಂವ್ ತಾಲೂಕು ಮತ್ತೆ ಕುಂದಗೋಳ ತಾಲೂಕಿಗೆ ಸಿರಿಧಾನ್ಯದ ಹಬ್ಬ ಅಂತಾರೆ ಸರ್.
ಸಿರಿಧಾನ್ಯಗಳೆಲ್ಲ ಇದೆ. ಹಾಂ, ಎಲ್ಲ ರೀತಿ ಇದೆ, ನೋಡ್ತಾ ಇದ್ದೀನಿ. ಹಾಂ ಹಾಂ
ಅಂದ್ರೆ ಅಲ್ಲೇ ಜಾಸ್ತಿ ಸಿರಿಧಾನ್ಯ ಬೆಳೆಯೋದು. ಅದನ್ನ ನಾವು ರೈತರ ಹತ್ರ ಬೆಳೆಸ್ಬಿಟ್ಟು ಡೈರೆಕ್ಟ್ ಆಗಿ ಖರೀದಿ ಮಾಡಿ ಸರ್ ಸಿರಿಧಾನ್ಯದನ್ನು.
ಬಿಳಿ ಅವಲಕ್ಕಿ, ಒಂದು ಅವಲಕ್ಕಿ ಎಲ್ಲ ಇದೆ.
ಹಾ, ಸಿರಿಧಾನ್ಯದ ಅವಲಕ್ಕಿನೂ ಇದೆ ಸರ್. ಊದ್ಲ ಅವಲಕ್ಕಿ, ಸಾಮೆ ಅವಲಕ್ಕಿ, ನವಣೆ ಅವಲಕ್ಕಿ, ರಾಗಿ ಅವಲಕ್ಕಿ,
ಜೀವ ಗೋಧಿ ಶವ ಅಂತಿದೆ, ಇದು ಕೆಂಪು ಅಕ್ಕಿ ಹಿಟ್ಟು
ಜವೆ ಗೋಧಿ ರವಾ ಸರ್. ಹಾ, ಕೆಂಪಕ್ಕಿ ಹಿಟ್ಟು ಸರ್.
ಎಲ್ಲ ಇದೆಯಲ್ಲ ಸರ್.
ಹಾ ಸರ್, ನಮ್ಮ number six three six four three seven four zero five eight.
ಓಕೆ, ನಿಮ್ಮ ನಂಬರ್ ಸರ್?
ದೇಸಿ ಅಕ್ಕಿ ಮೇಳದಲ್ಲಿ ನಿಮಗೆ ಸಸಿಗಳು ಅಂದರೆ ಆರ್ಗ್ಯಾನಿಕ್ ಏನಪ್ಪ ಅಂತಂದರೆ ನೀವೇ ಇವಾಗ ಸಸಿಗಳು ಬೀಜಗಳು ತಗೊಂಡೋಗ್ಬಿಟ್ಟು ನೀವೇ ಬೆಳ್ಕೊಬೋದು. ಆ ರೀತಿ ತರಕಾರಿಗಳಾಗಲಿ ಯಾವುದೇ ರೀತಿಯಾಗಲಿ ಎಲ್ಲ ರೀತಿಯ ತರಕಾರಿ ಬೀಜಗಳು ಎಲ್ಲ ರೀತಿ ಬೀಜಗಳು ಕೂಡ ಸಿಗ್ತಾ ಇತ್ತು. ಅದು ವೆರೈಟಿ ವೆರೈಟಿ ಇತ್ತು ಅದು ಆರ್ಗ್ಯಾನಿಕ್. ಇವು ನೀವೇ ಮನೆ ಹಿತ್ತಲಲ್ಲಿ ಬೆಳ್ಕೊಳ್ಳುವಂಥ ಬೀಜಗಳೆಲ್ಲ ಸಿಗ್ತಾ ಇತ್ತು ಮಾರಾಟಕ್ಕೆ.
ನೋಡಿ, ಇದು ಪಡ್ಲಕಾಯಿ ಹೇಗಿದೆ ಅಂತೇಳಿ, ಎಷ್ಟು ದೊಡ್ಡದಿದೆ ನೋಡಿ ಪಡ್ಲಕಾಯಿ. ಅದೇ ರೀತಿ ಇಲ್ಲಿದೆ ಒಂದೊಂದು ತೋರಿಸ್ತೀನಿ, ಎಷ್ಟು ಉದ್ದ ಇದೆ ನೋಡಿ ಪಡ್ಲಕಾಯಿ.
ನೋಡಿ, ಇಲ್ಲೇ ಹೇಳಿದ್ದು ಎಲ್ಲ ತರಕಾರಿ ಬೀಜಗಳು ಕೂಡ ಮಾರ್ತಾ ಇದ್ರು. ನೀವು ತಗೊಂಡೋಗಿ ಅದನ್ನು ಹಿತ್ತಲಲ್ಲಿ ಬೆಳ್ಕೊಬೋದಿತ್ತು. ಅದೇ ರೀತಿಯಾಗಿ ನಿಮಗೆ ಊಟ ಇತ್ತು, ರೊಟ್ಟಿ ಊಟ, ಅದೇ ರೀತಿ ಸಿರಿಧಾನ್ಯಗಳ ಊಟ ಕೂಡ ಇತ್ತು. ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ರೀತಿ ಊಟಗಳು ಇತ್ತು.
ನನ್ನ ಹೆಸರು ಬಿಬಿ ಜಾನ್ ಹಳೆಮನಿ ಅಂತ. ನಾವು ಕುಂದಗೋಳ ತಾಲೂಕು ತೀರ್ಥ ಗ್ರಾಮದಿಂದ ಬಂದಿದ್ದೇವೆ ಸರ್.
ಹಾಂ, ಏನಮ್ಮ ಮಾಡಿದ್ರಮ್ಮ?
ಆ ನಾವು ಇಲ್ಲಿ ಮ- ಪ್ರತಿ ಮೇಳದಲ್ಲಿ ಬರ್ತೇವೆ ಸರ್. ಪ್ರತಿ ಮೇಳದಲ್ಲಿ ಬಂದು ಇಲ್ಲಿ ಫುಡ್ ಸ್ಟಾಲ್ ಹಾಕ್ತೇವ್ರಿ. ಜನ ಮೈಸೂರು ಜನನ ನಮ್ಮ ಉತ್ತರ ಕರ್ನಾಟಕದ ಊಟಕ್ಕ ಬಹಳ ಜನ ಬರ್ತಾರೆ ಸರ್ ಇಲ್ಲಿ. ನಾವು ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ರಾ ಇದು ಜೋಳದ ರೊಟ್ಟಿ ಸರ್.
ಯಾವ್ಯಾವ ರೊಟ್ಟಿ ಇದಾವೆ ಹೇಳ್ಬೋದು? ಹಾಂ, ಆಯ್ತು.
ಆ, ಇದು ಪಾರ್ಸಲ್ ಅಂತ ಕೊಡ್ತಾ ಇದ್ದೇವೆ ಸರ್.
ಹಾಂ, ಸರಿ ಸರಿ.
ಇದು ಸಜ್ಜೆ ರೊಟ್ಟಿ, ಇದು ರಾಗಿ ರೊಟ್ಟಿ ಸರ್ ಇದು.
ರಾಗಿ ರೊಟ್ಟಿ,
ಹಾ, ಇದು ಪಾರ್ಸಲ್ ಅಂತ ಒಯ್ತಾರೆ. ಇದು ಅಕ್ಕಿ ಪಾಯಸ ಸರ್, ಕುಸುಬೆ.
ಪಾಯಸ,
ಹಾ, ಇದು ಅನ್ನ, ಇದು ಪಲಾವ್, ಆ ಬೆಳಗಾಂ ಬಾಸುಮತಿ ಪಲಾವ್.
ಅನ್ನ, ಪಲಾವ್ ಮಾಡಿದ್ರ.
ಇದು ಬದ್ನೆಕಾಯಿ ಎಣ್ಣೆ, ಎಣ್ಣೆಗಾಯಿ ಫೇಮಸ್ ಸರ್.
ಎಣ್ಗಾಯಿ, ಎಣ್ಗಾಯಿ ಹಾಂ, ಎಣ್ಗಾಯಿ ಫೇಮಸ್. ಕಾಳು ಪಲ್ಯ ಮಾಡಿದ್ರು, ಬಟ್ಟೆ ಬಟಾಣಿ ಕಾಳು ಪಲ್ಯ.
ಒಟ ಕಾಳು ಪಲ್ಯ. ಹಾ, ಇದು ಒಂದ್ ಕಾಳು ಪಲ್ಯ.
ಇದು ಸಾಂಬಾರ್ ಸರ್,
ಸಾಂಬಾರು,
ಮೊಸರು,
ಮೊಸರು ಬಜ್ಜಿ ಮಾಡಿದ್ರೆ ಮೊಸರು, ಆಮೇಲೆ ಕೆಂಪು ಕೆಂಪು ಚಟ್ನಿ, ಶೇಂಗಾ ಚಟ್ನಿ, ಇದು ಮಿರ್ಚಿ ಬೋಂಡ ಎಲ್ಲ ಮಾಡಿದ್ರೆ ಮಂಡಕ್ಕಿ ಕೂಡ ಸಿಗುತ್ತೆ.
ಇದು ಕೆಂಪು ಚಟ್ನಿ, ಆ, ಶೇಂಗಾ ಚಟ್ನಿ, ಆ, ಮಿರ್ಚಿ ಮಂಡಕ್ಕಿ. ಹಾ ಸರ್, ಹಾ ಸಿಗತ್ತೆ ಸರ್, ಸಿಗತ್ತೆ.
ಏ- ಊಟ ಹೆಂಗಮ್ಮ ಮಾಡಿದ್ರ?
ಅಲ್ಲಿ ಇಲ್ಲಿ ನೂರ ಇಪ್ಪತ್ತು ರೂಪಾಯಿ ಸರ್.
ಒಂದು ಊಟ, ರೊಟ್ಟಿ ಊಟ
ಪಾಯಸನ ಇದೆ, ಕಪ್ಪಕ್ಕಿ ಪಾಯಸ ಇದೆ, ಬಿಸಿ ಜೋಳದ ರೊಟ್ಟೆ, ಬದ್ನೆಕಾಯಿ ಎಣ್ಣೆಗಾಯಿ, ಕಾಳು ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಆಮೇಲೆ ಅನ್ನ ಸಾಂಬಾರು, ಒಂದ್ ಪಾಯಸ ಕೊಡ್ತೀವಿ ಸರ್.
ಏನೇನು ಕೊಡ್ತೀರಾ ಊಟದಲ್ಲಿ?
ನೂರ ಇಪ್ಪತ್ತು ರೂಪಾಯಿ ತಗೊಳ್ತೀವಿ.
ನೂರ ಇಪ್ಪತ್ತು ರೂಪಾಯಿ ಮಾಡಿದ್ರೆ.
ಹಾ ಹಾ ಆ, ಮಿರ್ಚಿ ಮಂಡಕ್ಕಿ ಸ್ಪೆಷಲ್ ಸರ್ ನಮ್ದು ಇಲ್ಲಿ.
ಮತ್ತೇನು ಸಿಗುತ್ತೆ ನಿಮ್ದು?
ಹಾ
ಸ್ಪೆಷಲ್ ಇರುತ್ತಾ? ಅದೆಲ್ಲ ಕಟ್ಟಿಟ್ಟಿದ್ರಲ್ಲ ಅದು ಐವತ್ತು ರೂಪಾಯಿ.
ಅದು ಐವತ್ತು ರೂಪಾಯಿ ಸರ್. ಹಾ, ಪಾರ್ಸಲ್ ಅಂತ ಒಯ್ತಾರೆ ಸರ್. ಅದು ಸುಮಾರು ಒಂದ್ ಎರಡು ತಿಂಗಳವರೆಗೂ ಬಳಸ್ಕೊಂತಾರೆ.
ಬಳಸ್ಬೋದಾ?
ಹಾ, ಬಳಸ್ಬೋದು, ಏನಾಗಲ್ಲ ಸರ್.
ಏನಾಗೋದಿಲ್ಲ ಅಲ್ಲಿ ಹೋಗಿ. ಆಯ್ತು.
ನಾವು ಇಲ್ಲೇ ರೆಡಿ ಮಾಡಿ ಕೊಡ್ತೇವೆ ಸರ್ ಅದು.
ಹಾ, ಇಲ್ಲಿ ಮಾಡ್ತಾ ಇದ್ದೀರಾ?
ಹಾ, ಬಿಸಿ ಬಿಸಿ.
ಹಾ, ಇಲ್ಲಿ ಮಾಡ್ತಾ ಇದ್ದೀರಾ. ನೋಡಿ, ಎಲ್ಲಾ ರೊಟ್ಟಿಗಳು, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲಾ ರೀತಿ ಇಲ್ಲೇ ಮಾಡ್ತಾವ್ರೆ. ಎಲ್ಲ ಬಿಸಿ ಬಿಸಿದು ಜೋಳದ ರೊಟ್ಟಿ ಊಟ ಕೂಡ ಸಿಗುತ್ತೆ ಇಲ್ಲಿ. ಅಕ್ಕಿ ರೊಟ್ಟಿ, ಎಲ್ಲಾ ರೀತಿ ರೊಟ್ಟಿಗಳಿದೆ. ನೀವು ಯಾವ್ದು ಬೇಕಾದ್ರೂ ಹಾಕ್ಸ್ಕೋಬಹುದು.
ನಾವು ಹುಬ್ಬಳ್ಳಿಂತ್ರ ಲೋಕಲ್ ಇಂತ್ರ ಬಂದೇವ್ರಿ ಸರ್. ನಾವು ಮನಿ ಒಳಗೆಲ್ಲಾ ಮಾಡ್ತೇವ್ರಿ ಪ್ರಾಡಕ್ಟ್. ಹಪ್ಪಳ ಆಗ್ಲಿ, ಶೇಂಗಾ ಹೋಳ್ಗೆ ಆಗ್ಲಿ. ಇದು ಅಕ್ಕಿದ್ರಿ, ಮೂರು ಟೈಪ್ ಅಕ್ಕಿ ಹಪ್ಪಳ ರೀ ಇದ್ರಿ ಸರ್.
ಯಾವ್ದಮ್ಮ? ಹಾ,
ಇದ್ರಿ ಅಕ್ಕಿದ್ರಿ, ಇದೊಂದ್ ಟೈಪ್, ಇದೊಂದ್ ಟೈಪ್, ಇದೊಂದ್ ಟೈಪ್. ಇದು ಅಕ್ಕಿದ ರೀ.
ಎಲ್ಲ ಅಕ್ಕಿದೆನಾ?
ಇದು ಶೇಂಗಾ ಹೋಳ್ಗಿ ಅಂತ ಹೇಳ್ರಿ ಸರ್. ಇಲ್ಲ ಐತ್ ನೋಡ್ರಿ.
ಶೇಂಗಾ ಹೋಳಿಗೆ, ಶೇಂಗಾ ಹೋಳಿಗೆ ಮನೆ ಒಳಗೆ.
ಹಾ, ಶೇಂಗಾ ಹೋಳ್ಗಿ ರೀ. ನಾವ್ ಮನೆ ಒಳಗೆ ಮಾಡ್ತೇವ್ರಿ ಸರ್. ಇವು ಮೊಸರ್ ಮಜ್ಜಿಗೆ ರೀ, ಮೆಣಸಿಕಾಯಿ ಮೆಣಸಿನ್ಕಾಯಿ ರೀ ಸರ್.
ಹಾ, ಹಸ ಮಜ್ಜಿಗೆ. ಹಾ,
ಮತ್ತೆ ಶೇಂಗಾ ರೀ ಮನಿ ಒಳಗ ನಾವು ತಯಾರ್ ಮಾಡೇವ್ರಿ ಸರ್.
ಮಾಡಿರೋದು. ಹಾ, ಇದು ಇದಮ್ಮ?
ಹಾ ರೀ, ಶೇಂಗಾ ಲಾಡು ಅಂತ ಹೇಳ್ರಿ.
ಹಾ, ಇದು ಮಾಡಿದ್ರು.
ಅಕ್ಕಿ ಶಾವ್ಗಿ ರೀ ಸರ್ ಇದು.
ಹಾ, ನೀವು ಇದು ನೀವೇನೆ
ಹಾ ರೀ, ಇದು ಕುಸ್ಬಿ ಅಂತೇಳಿ ನಿಮ್ಗೆ ಈ ಕಡೆ ಗೊತ್ತೈತೆ ಇಲ್ಲ ಸರ್?
ಈ ತರದ್ದಾ?
ಹಾ, ಈ ತರದ್ರಿ ಸರ್.
ಏನ್ ಸ್ವೀಟಾ ಇದು?
ಇದು ಮಾರ್ಕೆಟ್ ಒಳಗ್ ಸಿಗ್ತೈತ್ರಿ ಸರ್ ಕುಸ್ಬಿ ಅಂತ.
ಪಾಯಸ ಸ್ವೀಟಾ ಎಂತದ್ದು ಇದು?
ಸ್ವೀಟ್ ಇರಲ್ರಿ ಸರ್. ಇದು ಕುಸ್ಬಿ ಹಾಲ್ ಹಾಕಿ ಇದು ಸ್ವೀಟ್ ಮಾಡಿರ್ತೀವ್ರಿ.
ಹಾ ಹಾ
ಹಾ, ಮಾಡ್ಬೋದ್ರಿ ಮೇಡಮ್. ನೋಡ್ರಿ ಮೇಡಮ್, ನಿಮ್ಗೆ ಗೊತ್ತಾಗ್ತೈತಿ.
ನೋಡಿ,
ಹ್ಮ್, ನೋಡ್ರಿ, ಆಗ್ತೈತ್ರಿ ಬಾಡಿಗೆ, ಶುಗರ್ ಎಲ್ಲಾ.
ಏನಕ್ಕೆ ಹೇಳಿದ್ದಮ್ಮ ಅದು?
ಕುಸ್ಬಿ ರೀ ಸರ್, ಕುಸ್ಬಿ ರೀ ಸರ್.
ಕುಸುಬಿ. ನೋಡಿ, ಇದು ಕುಸುಬಿ ಹಾಕಿದ್ದು. ನೋಡಿ, ಟೇಸ್ಟ್ ಮಾಡ್ತಾ ಇದ್ದೀನಿ.
ಎಲ್ಲಾರು ಮೊಸರು ಹಾಲ್ ಹಾಕಿ ಮಾಡ್ತಾರ್ರಿ ಸರ್. ಇದ್ರೊಳ ಮೊಸರು ಹಾಲ್ ಹಾಕಿ ಮಾಡ್ತಾರ್ರಿ, ನಾವ್ ಹಾಕೋದಿಲ್ಲ ರೀ.
ಮೊಸರು ಎಲ್ಲ ಇದೆ ಇದ್ರದ್ದು. ಹಾ,
ಇದ್ರ ಹಾಲ್ ಹಾಕಿ ಮಾಡಿರ್ತೇವ್ರಿ.
ಹೌದಾ?
ಹಾ ರೀ, ಇದ್ರಾಗ ಹಾಲ್ ಹಾಕಿ ಮಾಡಿರ್ತೇವ್ರಿ.
ಇದ್ರದ್ದು ಅಲಾಕ್ ಮಾಡೋದು
ಶುಗರ್ ಬಿ ಪಿ ಕಂಟ್ರೋಲ್ ಇರ್ತೈತ್ರಿ ಸರ್ ಇದು.
ಹೌದಾ?
ಹೌದ್ರಿ ಸರ್, ತಿನ್ಬೋದ್ರಿ ಸರ್.
ಡಯಾಬಿಟಿಸ್ ಎಲ್ಲ ತಿನ್ಬೋದು, ಡಯಾಬಿಟಿಸ್.
ಅದ ಸೂಪರ್ ರೀ ಸರ್.
ಹೆಂಗಮ್ಮ ಕೆಜಿ ಇದು?
ಕೆಜಿಗೆ ಇನ್ನು ನಾಚು ಫೋರ್ ಹಂಡ್ರೆಡ್ ಐತ್ರಿ.
ಫೋರ್ ಹಂಡ್ರೆಡ್ ಆಯ್ತಾ?
ಹಾ ರೀ sir.
ನಿಮ್ಮ ನಂಬರ್ ಎಷ್ಟು ಹೇಳ್ಬಿಡಿ ಹಂಗೆ, phone number.
Nine three five three seven two zero one zero nine, Rekha ಅಂತ ಹೇಳ್ರಿ.
ಹಾಂ, ನೋಡಿ, ರೇಖಾ ಅಂತವ್ರು ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಏನು ತೋರಿಸ್ರೆ ಎಲ್ಲ ಐಟಮ್ಸ್ ಸಿಗುತ್ತೆ. ಎಲ್ಲ ದೇಸಿ, ಅವ್ರ ಮನೆಯಲ್ಲೇ ಮಾಡೋದು, ಕೆಮಿಕಲ್ ಇರಲ್ಲ, ಏನಿರಲ್ಲ, ದೇಸಿ ಇರುತ್ತಲ್ಲ.
ಹೌದ್ರಿ ಸರ್, ಹೌದ್ರಿ, ದೇಶಿ.
ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ.
ಅದೇ ರೀತಿಯಾಗಿ ನಿಮಗೆ ನೈಸರ್ಗಿಕ ಆಹಾರ ಉತ್ಪನ್ನಗಳು ಅಂತೇಳಿ ಅದು ಕೂಡ ಇತ್ತು. ಅವರು ನೈಸರ್ಗಿಕವಾಗಿ ಬೆಳೆದಂಥ ಎಲ್ಲ ಪದಾರ್ಥಗಳಿಂದ ಆಹಾರಗಳನ್ನು ಮಾಡಿದ್ರು. ಚಕ್ಲಿ, ಕೋಡ್ಬಳೆ, ವೆರೈಟಿ ವೆರೈಟಿ ಮಾಡಿದ್ರು. ಅದಕ್ಕೂ ಧನಿಯಾ ಪುಡಿ, ಸಾಂಬಾರು ಪುಡಿ, ಖಾರದ ಪುಡಿ, ಅದ್ರ ಜೊತೆಗೆ ಶೇಂಗಾ ಪುಡಿ, ಚಟ್ನಿ ಪುಡಿ, ಚಕ್ಲಿಗಳು ಎಲ್ಲ ರೀತಿ ಕೂಡ ಇತ್ತು. ಅದರಲ್ಲೂ ಮುಖ್ಯವಾಗಿ ಲಾಡು ಕೂಡ ಸಿಗ್ತಾ ಇತ್ತು. ಅದ್ರ ಜೊತೆಗೆ ನಿಮಗೆ ಹಪ್ಪಳಗಳು, ರಾಗಿ ಹಪ್ಪಳ, ಜೋಳದ ಹಪ್ಪಳ, ಅಕ್ಕಿ ಹಪ್ಪಳ, ಎಲ್ಲ ರೀತಿಯ ಹಪ್ಪಳಗಳು ಕೂಡ ಸಿಗ್ತಾ ಇತ್ತು. ಇದರಲ್ಲಿ ಮುಖ್ಯವಾಗಿ ನಿಮ್ಗೆ ಏನಪ್ಪಾ ಅಂತಂದ್ರೆ ರಾಗಿ ಹಿಟ್ಟು, ಜೋಳದ ಹಿಟ್ಟು ಸಿಗೋದು. ಬಟ್ ರಾಗಿ ಹಿಟ್ಟು ಮಾತ್ರ ಬಹಳ ಚೆನ್ನಾಗಿತ್ತು, ವೆರೈಟಿ ಆಗಿತ್ತು ರಾಗಿ ಹಿಟ್ಟು. ಅವ್ರು ತೋರಿಸಿದ್ರು, ನೋಡಿದ್ವಿ, ಬಹಳ ಚೆನ್ನಾಗಿತ್ತು. ದೇಸಿ ಅಕ್ಕಿ ಮೇಳ ಅಂತೇಳಿ ಇದು ನಡೆದಿದ್ದು ನಮ್ಮ ಮೈಸೂರಿನ ನಂಜರಾಜ ಬಹದ್ದೂರ್ ಚೌಲ್ಟ್ರಿಯಲ್ಲಿ ನಡೆದಿದ್ದು ಆಗಸ್ಟ್ ಒಂಬತ್ತು ಮತ್ತು ಹತ್ತಕ್ಕೆ. ಆ, ನಂಜರಾಜ ಬಹದ್ದೂರ್ ಚೌಲ್ಟ್ರಿ ಅಂತ ನೋಡ್ಬೋದು ನೀವು. ಪ್ರತಿ ವರ್ಷ ನಡೀತಿದೆ ಅಂತೆ, ಹದಿನೈದು ವರ್ಷದಿಂದ ನಡೀತಾ ಇದೆ. ಬಟ್ ಬೆಂಗಳೂರಲ್ಲಿ ನಡೆಯಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಿದೆ. ಚೆನ್ನಾಗಿತ್ತು. ವಿವಿಧ ರೀತಿಯ ಅಕ್ಕಿ ತಳಿಗಳಿತ್ತು. ಶುಗರ್ ಪೇಷಂಟು ಮತ್ತು ಬಿ ಪಿ ಅವರಿಗಂತೂ ಬಹಳ ಒಳ್ಳೆಯದು. ಅದರಲ್ಲೂ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಈ ರೀತಿಯ ಅಕ್ಕಿ, ನೈಸರ್ಗಿಕವಾಗಿ ಬೆಳೆದಂಥ ಅಕ್ಕಿಗಳನ್ನ ತಾವು ತಿನ್ನಬೇಕು. ಪಾಲಿಶ್ ಕೂಡ ಆಗಿರಲ್ಲ, ಆ ರೀತಿಯ ಅಕ್ಕಿಗಳಿದು. ನಾನು ಎಲ್ಲ ರೈತರದ್ದು ಕೂಡ ನಂಬರ್ ಕೂಡ ಹಾಕಿರ್ತೀನಿ. ನೀವು ಅವ್ರಿಗೆ ಫೋನ್ ಮಾಡಿ ಬೇಕಾದ್ರೆ ಯಾವ್ದು ಬೇಕಾದ್ರೂ ನೀವು ಅಕ್ಕಿಗಳಾಗಲಿ ಪದ ಬೇರೆ ಪದಾರ್ಥಗಳಾಗಲಿ ತಗೋಬಹುದು. ವಿಡಿಯೋ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಸಿ ಯು.